26ನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯ ತಯಾರಿಯ ಬಗ್ಗೆ ಈಗಾಗಲೇ ನಿಮಗೆ ಹೇಳಿದ್ದೇವೆ. ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಒಂದು ಬಾರಿ ಎಲ್ಲ ಕ್ಷೇತ್ರವನ್ನ ಸಂಪರ್ಕ ಮಾಡುವ ಮುಖಾಂತರ ಕಾರ್ಯಕರ್ತರನ್ನ ಮತ್ತು ಮತದಾರರನ್ನ ಸಂಪರ್ಕ ಮಾಡುವ ಕೆಲಸವನ್ನ ಪೂರ್ತಿಯಾಗಿ ಮುಗಿಸಿದ್ದಾರೆ. ಅನಂತರ ಮಹಿಳಾ ಸಮಾವೇಶ ಹೆಚ್ಚು ಒಂದು 4 ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಮಹಿಳಾ ಸಮಾವೇಶವನ್ನು ಕೂಡ ಪೂರ್ತಿಗೊಳಿಸಿವೆ. ಅದರ ಮಧ್ಯದಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮ ನಮಗೆ ನಮ್ಮ ರಾಜ್ಯದಿಂದ ಕೊಟ್ಟಿದ್ರು. ಈ ಕಾರ್ಯಕ್ರಮವನ್ನ 14ನೇ ತಾರೀಕು ಸಂಜೆ 4 ಗಂಟೆಗೆ ಗೋಲ್ಡ್ ಫಿಂಚ್ ಮೈದಾನದಲ್ಲಿ ನಡೆಸುವ ಬಗ್ಗೆ ತೀರ್ಮಾನ ಮಾಡಲಾಗಿತ್ತು. ಅನಂತರ ಇವತ್ತು ಚಪ್ಪರ ಮುಹೂರ್ತ ಕೂಡ ನಾವು ಮಾಡಿದ್ದೇವೆ, ಯಾಕೆಂದ್ರೆ ನೀವೆಲ್ಲ ಬಂದಿದ್ದೀರಿ. ಬೇರೆ ಬೇರೆ ಕಾರಣಕ್ಕೋಸ್ಕರ ರಾಜ್ಯದ ಪ್ರವಾಸವನ್ನು ಒಂಚೂರು ಬದಲಾವಣೆ ಮಾಡಿದ್ದಾರೆ. ಸಮಾವೇಶದ ಬದಲು ರೋಡ್ ಶೋ ಮಾಡಬೇಕೆನ್ನುವ ಸೂಚನೆಯನ್ನ ನಮಗೆ ರಾಜ್ಯದಿಂದ ಕೊಟ್ಟಿದ್ದಾರೆ. ನಾವು ತಕ್ಷಣ ಕಾರ್ಯಕ್ರಮವನ್ನು ಬದಲಾವಣೆ ಮಾಡಿ ಇವತ್ತು ನರೇಂದ್ರ ಮೋದಿ ಅವರ ಕಾರ್ಯಕ್ರಮವನ್ನ ರೋಡ್ ಶೋ ಮಾಡುವ ಮುಖಾಂತರ ನಮ್ಮ ಜಿಲ್ಲೆಯಲ್ಲಿ ಕಾರ್ಯಕ್ರಮವನ್ನ ಜೋಡಿಸಿಕೊಂಡಿದ್ದೇವೆ. ನಾಡಿದ್ದು 14ನೇ ತಾರೀಕು ಸಂಜೆ 5 ಗಂಟೆಗೆ ನಮ್ಮ ನಾರಾಯಣಗುರು ವೃತ್ತದಿಂದ ನಮ್ಮ PVS ಆಗಿ ನವಭಾರತ್ ಸರ್ಕಲ್ ಆಗಿ ಹಂಪನಕಟ್ಟೆಯಲ್ಲಿ ನಮ್ಮ ಹಂಪನಕಟ್ಟೆಯ ಹಿಂದೆ ಇದ್ದಂತ ಸಿಗ್ನಲ್ ಇವಾಗ ಇರುವಂತ ಸಿಗ್ನಲ್ ಬಳಿ ಸಮಾಪನಗೊಳ್ಳುವ ಈ ಒಂದು ರೋಡ್ ಶೋ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಭಾಗವಹಿಸ್ತಾರೆ. ಜೊತೆಗೆ ನಮ್ಮ ಜಿಲ್ಲೆಯ ವಿಶೇಷವಾಗಿ ಮಂಗಳೂರು ದಕ್ಷಿಣ, ಮಂಗಳೂರು ಉತ್ತರ, ಮೂಡಬಿದ್ರೆ, ಮಂಗಳೂರು ವಿಧಾನಸಭಾ ಕ್ಷೇತ್ರದಿಂದ ವಿಶೇಷವಾಗಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರನ್ನು ಜೋಡಿಸುವಂತ ಕೆಲಸವನ್ನು ಮಾಡ್ತೇವೆ. ಬೂತ್ ಮಟ್ಟದ ಕೆಲಸ ಕಾರ್ಯ ಈಗ ಪ್ರಗತಿಯಲ್ಲಿರುವ ಕಾರಣ ನಾವು ಬೇರೆ 4 ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತಡವನ್ನು ಹಾಕುವುದಿಲ್ಲ. ಈ ಭಾಗದಿಂದ ಎಲ್ಲ ಕಾರ್ಯಕರ್ತರನ್ನ ಮತ್ತು ಬಿಜೆಪಿ ಮತದಾರರನ್ನ, ಹಿತೈಷಿಗಳನ್ನ ಜೋಡಿಸುವಂತ ಕೆಲಸವನ್ನ ಮಾಡ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ರಾಜ್ಯ ನಾಯಕರು ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು, ಜಿಲ್ಲೆಯ ಎಲ್ಲ ನಮ್ಮ ಬಿಜೆಪಿಯ ಜನಪ್ರತಿನಿಧಿಗಳು ಮತ್ತು ಪದಾಧಿಕಾರಿಗಳೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸುವ ನಿಟ್ಟಿನಲ್ಲಿ ಈಗಾಗಲೇ ನಾವು ಪೊಲೀಸ್ ಇಲಾಖೆ ಮತ್ತು ಇಲಾಖೆಯ ಮುಖಾಂತರ ಈ ಒಂದು ಕಾರ್ಯಕ್ರಮದ ಬಗ್ಗೆ ಜೋಡಣೆಯನ್ನ ಮಾಡಿ ಮಾತುಕತೆಯನ್ನ ಮಾಡಿದ್ದೇವೆ. ನಮ್ಮ ರಾಜ್ಯದಿಂದ ಈ ಕಾರ್ಯಕ್ರಮದ ಸಂಚಾಲಕರಾದ ಜಗದೀಶ್ ಹಿರೇಮನಿ ಅವರು ಈಗಾಗಲೇ ನಮ್ಮೊಟ್ಟಿಗೆ ಉಪಸ್ಥಿತರಿದ್ದಾರೆ. ಇವಾಗ 4 ಗಂಟೆಗೆ ಈ ಒಂದು ಕಾರ್ಯಕ್ರಮದ ತಯಾರಿಯ ಬಗ್ಗೆ ನಾವು ಈಗಾಗಲೇ ಸಭೆಯನ್ನ ಕರೆದು ಅದಕ್ಕೆ ಸಂಬಂಧಪಟ್ಟ ಜವಾಬ್ದಾರಿ ಕೊಟ್ಟವರ ಸಭೆಯನ್ನ ಕರೆದಿದ್ದೇವೆ. ಒಟ್ಟು ರೋಡ್ ಶೋವನ್ನ ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಸಹಕಾರಿಯಾಗುವ ರೀತಿಯಲ್ಲಿ ಈ ಒಂದು ರೋಡ್ ಶೋ ಅನ್ನು ಮಾಡುವ ಮುಖಾಂತರ ನರೇಂದ್ರ ಮೋದಿ ಅವರನ್ನ ದಕ್ಷಿಣ ಕನ್ನಡ ಜಿಲ್ಲೆಗೆ ಅತ್ಯಂತ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಮಾಡ್ತೇವೆ.
ಆರಂಭದಲ್ಲಿ ಅಥವಾ ಕೊನೆಯಲ್ಲಿ ಏನಾದರೂ ಸ್ಪೀಚ್ ಇದೆಯಾ?
ಈಗ ಸದ್ಯಕ್ಕಿರುವಂತ ನಮ್ಮ ಮಾಹಿತಿ ಪ್ರಕಾರ ಭಾಷಣ ಏನು ಇರುವುದಿಲ್ಲ, ರೋಡ್ ಶೋ ಮಾತ್ರ ಇರ್ತದೆ. ಆದ್ರೆ ಬದಲಾದಂತ ನಮ್ಗೆ ಸೂಚನೆ ಕೊಟ್ರೆ ಆ ರೀತಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತೇವೆ. ಕೇಳುದಿಲ್ಲ. ಇಲ್ಲ. ಒಟ್ಟು 2 ಕಿಲೋಮೀಟರ್ ಅಂದಾಜು 2, 2.5 ಕಿಲೋಮೀಟರ್ನ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆದ್ರೆ ಕೇಂದ್ರದಿಂದ ಮತ್ತು ರಾಜ್ಯದಿಂದ ನಮ್ಗೆ ಕೂಡ ಕ್ಲಿಯರೆನ್ಸ್ ಸಿಗ್ಬೇಕಾಗಿದೆ. ಯಾಕಂದ್ರೆ ತರಾತುರಿಯಲ್ಲಿ ನಿಮ್ಗೆ ಹೇಳುವಂತ ಸಂಗತಿ ಏನಂದ್ರೆ, ಬೆಳಿಗ್ಗೆ ನಾವು ಆ ಕಾರ್ಯಕ್ರಮದ ಜೋಡಣೆ ಬಗ್ಗೆ ನಿಮ್ಗೆ ಗೊತ್ತಿತ್ತು. ಇವಾಗ ಮತ್ತೆ ನಮ್ಗೆ ಕ್ಲಿಯರೆನ್ಸ್ ಸಿಗಬೇಕು. ಯಾಕಂದ್ರೆ ರಾಷ್ಟ್ರೀಯ ಒಂದು ನಮ್ಮ ಪ್ರಧಾನಮಂತ್ರಿಯವರಿಗೆ Z+ ಇರುವುದರಿಂದ ನಾವು ರಕ್ಷಣೆಯ ಸಂಗತಿಗಳನ್ನೆಲ್ಲ ತಿಳ್ಕೊಂಡು ಇಲಾಖೆಯಿಂದ ಮತ್ತು ಕೇಂದ್ರದಿಂದ ನಮ್ಗೆ ಕ್ಲಿಯರೆನ್ಸ್ ಸಿಗಬೇಕು. ನಮ್ಮ ಕಾರ್ಯಕ್ರಮದ ಪಟ್ಟಿ ಇರುವಂತದ್ದು ನಾರಾಯಣಗುರು ವೃತ್ತದಿಂದ ಅಂಬನ್ಕಟ್ಟೆ ತನಕ ಇರುವಂತದ್ದು. ಬೇರೆ ಏನು ಕೇಳಲಿಕ್ಕಿಲ್ಲಲ್ಲ?
ಸಮಾವೇಶ ರದ್ದಾದ ಕಾರ್ಯಕ್ರಮ.
ಯಾವುದು?
ಸಮಾವೇಶ ರದ್ದಾದ್ದು ಯಾವ?
ಸಮಾವೇಶ ರದ್ದು ಮಾಡಲಿಲ್ಲ. ಸಮಾವೇಶದ ಬದಲು ರೋಡ್ ಶೋ ಮಾಡಬೇಕು ಅಂತ ನಮ್ಗೆ ಸೂಚನೆ ಕೊಟ್ಟರು.
ಕಾರ್ಯಕ್ರಮ ಈಗ ಬೆಂಗಳೂರಿಗೆ ಬಂದಿಲ್ಲ ಅಲ್ಲ, ಡೈರೆಕ್ಟ್ ಇಲ್ಲಿಗೆ?
ಯಾವ್ದು?
ಹೋದ್ರೆ ಡೈರೆಕ್ಟ್ ಇಲ್ಲಿಗೆ ಬರ್ತಾರೆ ಅಲ್ಲ, ಬೆಂಗಳೂರು?
ಇಲ್ಲ, ಮೈಸೂರಿಂದ ಮಂಗಳೂರು ಬರ್ತಾರೆ, ಮಂಗಳೂರಿಂದ ಬೇರೆ ಹೋಗ್ತಾರೆ.
ಎಷ್ಟು ಗಂಟೆಗಳ ಕಾಲ ರೋಡ್ ಶೋ ಇರ್ತದೆ?
ನಮ್ದು 5 ಗಂಟೆಗೆ ಪ್ರಾರಂಭ ಆಗ್ಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ಮತ್ತು ಅವರು ಯಾವಾಗ ಆ ಸಮಯದ ಒಳಗೆ ಬರ್ತಾರೆ, ಆ ಸಮಯದ ಒಳಗೆ ಮತ್ತು ಅವರು ಕೊಟ್ಟ ಸೂಚನೆ ಯಾವ ರೀತಿ, ಕೇಂದ್ರದಿಂದ ಯಾವ ರೀತಿಯ ಸಮಯದ ಸೂಚನೆಯನ್ನು ಕೊಡ್ತಾರೆ, ಆ ಹೊತ್ತಿಗೆ ನಾವು ಮುಗಿಸ್ತೇವೆ.
ಸಂಖ್ಯೆ ಅಂದಾಜು ಎಷ್ಟು ಸರ್?
ನಾವು ಸಂಖ್ಯೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸೇರಿಸಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಈಗ ಸಂಖ್ಯೆ ಒಂದು ಸಲ ನಾವು ಎಲ್ಲವನ್ನ ತಯಾರಿ ಮಾಡಿದ್ದೆವು. ಆ ಸಂಖ್ಯೆಯನ್ನ ಟೋಟಲ್ ನಾವು ಇದಕ್ಕೆ ಸೇರಿಸುವಂತ ಪ್ರಯತ್ನ ಮಾಡ್ತೇವೆ. ಆದ್ರೆ ಸುಳ್ಯ ಪುತ್ತೂರಿಂದ ತುಂಬಾ ತಡ ಆಗುವ ಕಾರಣ ಅಲ್ಲಿಗೆ ಹೆಚ್ಚು ಒತ್ತಡ ಹಾಕುದಿಲ್ಲ. ಬೆಳ್ತಂಗಡಿ ಈ ಭಾಗಕ್ಕೆ ಸ್ವಯಂ ಪ್ರೇರಿತವಾಗಿ ಸಾಕಷ್ಟು ಕಾರ್ಯಕರ್ತರು ಬರ್ತಾರೆ.